ಹೊರಟು ಆ ಕಾರ್ಯಕ್ರಮ ನಾವೆಲ್ಲರೂ ಭಾಗಿಯಾಗಿದ್ವಿ, ವೀಕ್ಷಿಸಿದ್ವಿ. ಅದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಮ ಮನೆಗಳಲ್ಲಿ ಒಂದು ಮಗು ಹುಟ್ಟಿದ್ರೆ ಎಷ್ಟು ಸಂಭ್ರಮ ಸಡಗರ ಅನುಭವಿಸ್ತೀವೋ ಅದೇ ರೀತಿ ವ್ಯಾಸ ಜಯಂತಿಯನ್ನು ನಾವು ಸಂಭ್ರಮ ಸಡಗರಗಳಿಂದ ಆಚರಿಸಿದ್ವಿ. ನನಗೆ ಇದುವರೆಗೂ ಯಾರ್ಯಾರು ಗುರುಗಳಾಗಿ ನನ್ನ ಮನಸ್ಸಿನಲ್ಲಿ ಅರಿವನ್ನು ಕೊಟ್ಟಿದ್ದಾರೋ ಅವರೆಲ್ಲರಿಗೂ ಈ ದಿನ ಅವರಿಗೆಲ್ಲರಿಗೂ ನಾನು ನಮನವನ್ನು ಹೇಳ್ತಾ ಇದ್ದೀನಿ. ಇಂದು ಅಲ್ಲಿ ಹೊರಡ್ತಾ ಇದ್ದಂಗೆ ಆ ಸಂಭ್ರಮ ಮನಸ್ಸಿನಲ್ಲಿ ತುಂಬಿಕೊಂಡ್ಬಿಡ್ತು. ಆ ಪಲ್ಲಕ್ಕಿಯ ಉತ್ಸವ, ಸ್ವಾಮೀಜಿಗಳೊಡನೆ ನಾವು ಬರ್ತಾ ಇದ್ದಿದ್ದು, ಮತ್ತು ಅಲ್ಲಿ ಕೋಲಾಟ, ಅಲ್ಲಿ ತಾಳ ಮದ್ದಳೆ, ಆ ಹಾಡು ಗುರುಗೀತೆಗಳಿಂದ ನಾವು ಇಲ್ಲಿ ತನಕ ಬಂದ್ವಿ. ನಿಜವಾಗ್ಲೂ ಮನಸ್ಸಿನಲ್ಲಿ ಸಂಭ್ರಮ, ಒಂದು ಆ ವೈಭವವನ್ನು ಕಂಡ್ವಿ ನಾವು. ಇಲ್ಲಿ ಬಂದ ಮೇಲೆ ಇದುವರೆಗೂ ನಾವು ಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ಇರುವುದೇ ನನಗೆ ಒಂದು ಮನಸ್ಸಿನಲ್ಲಿ ಸಂಭ್ರಮ ತುಂಬಿಕೊಂಡಿದೆ ಅಂತ ಹೇಳ್ತೀನಿ. ಆ ಗುರು ಮಹಿಮೆಯ ಬಗ್ಗೆ, ಗುರು ಮಹತ್ವದ ಬಗ್ಗೆ ಅನೇಕ ಹಾಡುಗಳು, ಅವರ ವಿಚಾರಗಳನ್ನು ತಿಳಿಸ್ಕೊಟ್ರಿ. ನಿಜವಾಗ್ಲೂ ನನಗೆ ಎಷ್ಟೋ ವಿಚಾರಗಳನ್ನು ನಾನು ತಿಳಿದಂತಾಯಿತು. ಜೊತೆಗೆ 108 ಗೀತೆಗಳನ್ನು ಬರೆದಂತಹ ಬಾಲಾಜಿಯವರಿಗೆ ನಿಜವಾಗ್ಲೂ ಅದು ಯಾಕೆಂದರೆ ಅವರ ಹಾಡುಗಳಿಗೆ, ಸುಮಾರು ಹಾಡುಗಳಿಗೆ ನಾನು ಇದು ಅವಕಾಶ ಸಿಕ್ತು ಅದಕ್ಕೆ ರಾಗ ಹಾಕಕ್ಕೆ. ಜೊತೆಗೆ ಎಲ್ಲರೂ ನನ್ನ ಸಹಪಾಠಿಗಳಾದ ಮಾರ್ನಿಂಗ್ ಸತ್ಸಂಗದಲ್ಲಿ ಸಹಪಾಠಿಗಳಾದ ಎಲ್ಲರೂ ಅದಕ್ಕೆ ಅನೇಕ ರೀತಿಯ ಹಾಡುಗಳನ್ನು ರಾಗ ಹಾಕಿ ಹಾಡಿದ್ವಿ. ಇಷ್ಟು ದಿನ ಮರ್ತಿದ್ವಿ ನಾವು ಅದು ಹೇಗೆ ಅನ್ನೋದನ್ನು, ಆ ಹಾಡು ಹೇಗೆ ಹಾಡೋದು ಹಾಗೆ ಹೀಗೆ ಅಂತ. ಅದನ್ನು ಮತ್ತೆ ನನಗೆ ನೆನಪಿಸ್ಕೊಟ್ರು, ಸ್ಮರಣೆ ಮಾಡಿಸ್ಕೊಟ್ರು. ಅದನ್ನು ಮತ್ತೆ ನಮಗೆ ಪುನರ್ಜೀವ ಮಾಡ್ಕೊಂಡಂಗೆ ಆಯಿತು ಅದೊಂದು. ಮತ್ತು ಇಲ್ಲಿ ಬಂದ ಮೇಲೆ ಆ ಸಂಭ್ರಮ ಹೇಳೋಕ್ಕಾಗೋದಿಲ್ಲ. ಎಲ್ಲರೂ ನಾವು ಬೇರೆ ಊರಲ್ಲಿ ಇರೋದ್ರಿಂದ, ಆನ್ಲೈನ್ ಕ್ಲಾಸ್ ತಗೊಳ್ಳೋದ್ರಿಂದ ಎಲ್ಲರ ಮುಖ ಪರಿಚಯ ಇರೋದಿಲ್ಲ, ಅವರ ಧ್ವನಿಯಷ್ಟೇ ಪರಿಚಯವಾಗಿರುತ್ತೆ. ಇಲ್ಲಿ ಬಂದಾಗ ಅವರೆಲ್ಲರೂ ಪರಿಚಯ ಆಯಿತು, ಮತ್ತು ಅವರೆಲ್ಲರೊಡನೆ ಮಾತಾಡುವ ಅವಕಾಶ ಸಿಕ್ತು. ಎಲ್ಲಕ್ಕೂ ಮಿಗಿಲಾಗಿ ನಾವೆಲ್ಲ ಏಕ ಮನಸ್ಕರು, ಯಾಕೆಂದ್ರೆ ಒಂದೇ ಗುರಿಯನ್ನು ಇರೋರು. ಈ ಆಧ್ಯಾತ್ಮ ಅನ್ನೋದೇ ಒಂದೇ ಧ್ಯೇಯ, ಮತ್ತೇನೂ ಇಲ್ಲ. ಮುಮುಕ್ಷುಗಳಾಗುವಂಥದ್ದು ಒಂದೇ ಧ್ಯೇಯವನ್ನು ಕೊಡ್ತಾರೆ. ಅದೇ ಧ್ಯೇಯವನ್ನು ಇಟ್ಕೊಂಡಿರುವಂತಹ ನಮ್ಮ ಮಿತ್ರರೆಲ್ಲರೂ ಇಲ್ಲಿದ್ದಾರೆ. ಅದಕ್ಕೆ ಪ್ರೇರೇಪಣೆಯಾಗಿ ನಮ್ಮ ಸ್ವಾಮೀಜಿಯವರು, ಅವರ ಸಾನ್ನಿಧ್ಯದಲ್ಲಿರುವುದು ನನಗೆ ಇನ್ನಷ್ಟು ಸಡಗರವನ್ನು ತಂದುಕೊಟ್ಟಿದೆ. ನಾವೆಲ್ಲರೂ ಈಗ ಅದಕ್ಕೆ ಈ ಮಾರ್ನಿಂಗ್ ಸತ್ಸಂಗ ಆನ್ಲೈನ್ ಕ್ಲಾಸ್ ಏನಿದೆಯೋ ಇದಕ್ಕೆ ರೂವಾರಿಯಾಗಿರುವಂತಹ ಸುನೀತಾ ಮಾತಾಜಿಯವರಿಗೆ ನಾನು ಈ ಸಮಯದಲ್ಲಿ ಅನಂತ ವಂದನೆಗಳನ್ನು ಅರ್ಪಿಸ್ತೀನಿ. ಇದಕ್ಕೆ ಇಷ್ಟನ್ನೆಲ್ಲ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನಿಮಗೆ ಧನ್ಯವಾದಗಳು. ಗುರು ಪರಂಪರೆಗೆ ವಂದಿಸುತ್ತಾ ಮತ್ತು ಸ್ವಾಮೀಜಿಯವರ ಪಾದ ಪದ್ಮಗಳಿಗೆ ನಮಿಸುತ್ತಾ ನನ್ನ ಎರಡು ಮಾತುಗಳನ್ನು.